ನಿಮ್ಮ ಹತ್ತಿರದ ಪ್ರಾಮಾಣಿಕ ಡೀಲರ್ಗಳನ್ನ ನಿಮ್ಮ ಮೊಬೈಲ್ಗೆ ತರ್ತಾ ಇದೀವಿ. ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಆಶ್ರಿತಾ ಹರೀಶ್. ನಾನ್ ಮತ್ತೆ ಬಂದಿದ್ದೀನಿ ನೆಕ್ಸಾ ಕಾರ್ಸಿಗೆ. ಇಲ್ಲಿ 70 ಕಾರ್ಗಳಿದೆಯಂತೆ ಗುರು. ಬನ್ನಿ, ಯಾವ್ಯಾವ ಕಾರ್ ಇದೆ, ಎಷ್ಟೆಷ್ಟಿದೆ, ಎಷ್ಟು ಪ್ರೈಸ್ಗಳಿಗೆ ಸಿಗುತ್ತೆ ಅಂತ ನೋಡೋಣ. ಹಾಗೆ ಕೂಡ ನಿಮ್ಮ ಕನಸಿನ ಕಾರ್ ಕೂಡ ಇಲ್ಲೇ ಎಲ್ಲೋ ಇರತ್ತೆ. ನಿಮ್ಗೂ ಬೇಕು ಅಂತ ಅನ್ಸುತ್ತಲ್ಲ, ಖಂಡಿತ ಬನ್ನಿ, ನಾನು ಒಂದೊಂದೇ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ನಿಮ್ಮ ಕನಸಿನ ಕಾರು ಇಲ್ಲೇ ಐತೆ.
ಬನ್ನಿ ಫ್ರೆಂಡ್ಸ್, ನಾವಿವತ್ತು CITY NEWS KANNADA ಚಾನೆಲ್ನ ಶಿವಶಂಕರ್ ಸರ್ನ ಪರಿಚಯ ಮಾಡ್ಕೊಳ್ಳೋಣ. ಇವರೇ ಇವತ್ತು ನಮ್ಮ ನೆಕ್ಸಾ ಕಾರ್ಸ್ ಬಗ್ಗೆ ಎಲ್ಲ ಡೀಟೇಲ್ಸ್ನ ನಿಮಗೆ ಕೊಡ್ತಾರೆ. Welcome sir, ನಮಸ್ತೆ.
Thank you, thank you.
ಎಷ್ಟು ಕಾರ್ಗಳಿರ್ಬೋದು ಸರ್ ಇಲ್ಲಿ?
ಸರ್, ಮೇಡಮ್, ಇಲ್ಲಿ 70+ ಇದಾವೆ.
ಓಕೆ, ಪ್ರತಿಯೊಂದು ಕಾರ್ಗೂ ಒಳ್ಳೆ ಡೀಟೇಲ್ಸ್ನ ಕೊಟ್ಟು ನಮ್ಮ ವೀಕ್ಷಕರಿಗೆ ಬಂದು ಇಲ್ಲೇ ತಗೊಳ್ಳೋ ರೀತಿ ನೀವು ಮಾಡ್ಬೇಕು ಸರ್ ಇವತ್ತು.
ಖಂಡಿತ. ಆ ನಂಬಿಕೆಗೆ ಹೆಸರುವಾಸಿ ಅಂತ ಹೇಳಿದ್ರೆ ನೆಕ್ಸಾ ಕಾರ್ಸ್.
ಹೌದು.
ನೆಕ್ಸಾ ಕಾರ್ಸ್ ಇರೋದು ನಮ್ಮೂರ ತಿಂಡಿ ಹತ್ರ ಬಂತು ಅಂತ ಹೇಳಿದ್ರೆ, ಅಲ್ಲಿಂದ ನೋಡಿದ್ರೆ ಇಲ್ಲಿ ಸಿಗುತ್ತೆ ರೈಟ್ ಸೈಡ್ಗೆ ನೆಕ್ಸಾ ಕಾರ್ಸ್. ಇಲ್ಲಿ ನಿಮಗೆ ಸರ್ವಿಸ್ ಹಿಸ್ಟ್ರಿ ಸಿಗುತ್ತೆ, ಗಾಡಿ ಮಾಡಲ್ಸು ಪ್ರತಿಯೊಂದೂ ಎಷ್ಟು ಓಡಿದೆ ಡೀಟೇಲ್ಸ್ ನಾವು ಕೊಡ್ತೀವಿ ನಾವು. ಅದ್ರ ಜೊತೆಗೆ ಕಾರ್ಗಳನ್ನ ಫ್ರೀಯಾಗಿ ನೀವು ಟ್ರೈನಿಂಗ್ ಹೋಗಿ ಬರ್ಬೋದು, ತೊಂದರೆ ಇಲ್ಲ. ಟ್ರಯಲ್ ನೋಡ್ಕೊಂಡು ಬರ್ಬೋದು. ಟ್ರಯಲ್ ನೋಡಿ ನಿಮಗೆ ಸಮಾಧಾನ ಇದ್ದರೆ ತೊಗೊಂಡು ಹೋಗ್ಬೋದು. ಹಾಗಂತ ನಮ್ಮ ವ್ಯೂವರ್ಸ್ ಕೇಳ್ಬಿಡೋಣ ಅಲ್ವಾ?
ಓಕೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ನೀವು ಬರ್ಬೋದು. ನಿಮ್ಗೆ ಯಾವ ರೀತಿಯಾದ ಸರ್ವಿಸ್ ಬೇಕಾದ್ರೂ ಸಿಗತ್ತೆ. ಪ್ರತಿಯೊಂದು ತರ ಟ್ರಯಲ್ ಕೂಡ ನೀವು ನೋಡ್ಬೋದು. ಪ್ರತಿಯೊಂದು ಗಾಡಿಗೂ ಯಾವ ರೀತಿ ಚಾರ್ಜ್ ಕೂಡ ಮಾಡೋದಿಲ್ಲ ನಿಮ್ಗೆ ಇಲ್ಲಿ. ನಿಮ್ಗೆ ಇಷ್ಟ ಆಗಿ ಮಾತ್ರ ನೀವು ನೋಡಿ, ನಿಮ್ಗೆ ನಿಮ್ ಜೊತೆ ಮೆಕ್ಯಾನಿಕ್ ನ ಕೂಡ ಬೇಕಾದ್ರೂ ಕರ್ಕೊಂಡ್ ಬಂದು ಚೆಕ್ ಮಾಡಿಸ್ಕೊಂಡೇ ಕರ್ಕೊಂಡು ತಗೊಂಡ್ ಹೋಗ್ಬೋದು, ಏನು ತೊಂದರೆ ಇಲ್ಲ. ಈಗ ಅದರ ಪ್ರತಿಯೊಂದು ಡೀಟೇಲ್ಸ್ ನಾನು ನಿಮಗೆ ಮುಂದೆ ಕೊಡ್ತಾ ಹೋಗ್ತೀನಿ. ಬನ್ನಿ, ಮೊದಲನೇ ಕಾರ್ ನೋಡೋಣ ಸರ್. ಯಾವ ಯಾವ ಮಾಡೆಲ್ ಸರ್ ಇದು?
ಮೇಡಮ್, ಇದು 2017 ಮಾಡಲು.
ಯಾವ ಕಾರ್ ಸರ್?
ಇದು ಕ್ಲೈಂಬರ್.
ಓಕೆ.
ಓಕೆ, ಇದು ನಿಮ್ಮ 280 ಹೇಳ್ತಾ ಇದ್ದೀವಿ, ಒಂದು 270ಗೆ ಫೈನಲ್ ಮಾಡ್ಕೊಡ್ತೀವಿ.
ಓಕೆ.
ತುಂಬಾ ಚೆನ್ನಾಗಿರುವಂತ ಗಾಡಿ ಮೇಡಮ್.
ಓಕೆ, ನೋಡಿ ಫ್ರೆಂಡ್ಸ್, ಇದು ಕ್ಲೈಂಬರ್ ಗಾಡಿ ಅಂತ 2.70ಕ್ಕೆ ಫೈನಲ್ ಆಗಿ ಕೊಡ್ತಾರೆ. ಬನ್ನಿ ನೋಡಿ, ಚೆನ್ನಾಗಿದೆ ಕಾರು, ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ.
ನೋಡಿ, ಇದು ಮಾರುತಿ ರಿಟ್ಜ್. ಇದು ಸಿಂಗಲ್ ಓನರ್ ಆಗಿರುತ್ತೆ. ಇದು ಬೆಲೆ 280 ಆಗುತ್ತೆ. ತುಂಬಾ ಕ್ಲಾಸ್ ಆಗಿದೆ, ಎಲ್ಲೂ ಸ್ಕ್ರಾಚಸ್, ಡೆಂಟು ಆ ಥರದ್ದು ಯಾವುದೂ ಇಲ್ಲ. ತುಂಬಾ ಒಳ್ಳೆ ಮೆಕ್ಯಾನಿಕ್ ಕರ್ಕೊಂಡು ಟೆಸ್ಟ್ ಮಾಡಿಸಿ ತೊಗೊಂಡ್ಬಂದಿರೋದು. ನಿಮ್ಮ ಸಬ್ಸ್ಕ್ರೈಬರ್ಸು, ವ್ಯೂವರ್ಸ್ಗೂ ಬೇಕಾದ್ರೆ ಈ ಗಾಡಿನ ಚೆಕ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಇಲ್ಲಿ ಯಾವುದೇ ತರಹದ ಅಭ್ಯಂತರ ಇರೋದಿಲ್ಲ.
ಸರ್, ಫೈನಲ್ ಆಗಿ ನಮ್ ಚಾನಲ್ ಇಂದ ಬರೋರಿಗೆ ಎಷ್ಟು ಡಿಸ್ಕೌಂಟ್ ಕೊಡ್ತೀರಾ ಸರ್?
10,000 ಡಿಸ್ಕೌಂಟ್ ಕೊಡ್ತೀವಿ.
ಇದೆಷ್ಟು ಸರ್?
ಇದು ಮಾಡಲ್ ಬಂದು 19 ಮಾಡಲು, ಸಿಂಗಲ್ ಓನರು, 3,70,000 ಫೈನಲ್ ಆಗುತ್ತೆ.
ನೋಡಿ ನೋಡಿ ವೀಕ್ಷಕರೇ, ಇದು ತುಂಬಾನೇ ಚೆನ್ನಾಗಿದೆ. ರೆಡ್ ಕಲರ್ ಕಾರು 3,70,000 ರೂಪಾಯಿಗೆ ಫೈನಲ್ ಆಗಿ ಕೊಡ್ತಾ ಇದ್ದಾರೆ. ಬನ್ನಿ, ತುಂಬಾ ಚೆನ್ನಾಗಿದೆ ಕಾರ್ನ, ನೀವು ಕೂಡ ತಗೊಳ್ಳಿ. ಇದು ಕ್ಲೈಂಬರ್, ತುಂಬಾ ಚೆನ್ನಾಗಿದೆ. ಕಲರು ಕೂಡ, ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. 2019 ಮಾಡಲು, 3,60,000 ರೂಪಾಯಿಗೆ ಫೈನಲ್ ಆಗಿ ಕೊಡ್ತಾ ಇದ್ದಾರೆ.
60,000 ಕಡಿಮೆ. ಎಸ್.
ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಬನ್ನಿ, ವಿಚಾರಿಸಿ. ಡೈರೆಕ್ಟ್ ಆಗಿ ಕಾಲ್ ಮಾಡಿದ್ರೆ ನೆಕ್ಸಾ ಕಾರ್ಸಿಗೆ ನಿಮ್ಗೆ ತಲುಪಿಸ್ತಾರೆ.
ಗ್ರ್ಯಾಂಡ್ i10 ನಮ್ಮ 2016 ಮಾಡಲು. ಇದ್ರ ಬೆಲೆ 3,60,000ಕ್ಕಾಗುತ್ತೆ. ತುಂಬ ಚೆನ್ನಾಗಿರುವಂಥ ಗಾಡಿ, ಪೆಟ್ರೋಲ್ ವೆಹಿಕಲ್, ಫಸ್ಟ್ ಕ್ಲಾಸ್ ಆಗಿರುತ್ತೆ, ಮೇಂಟೆನೆನ್ಸ್ ಕೂಡ ಝೀರೋ ಆಗಿರುತ್ತೆ. ಇವೆಲ್ಲ ಫ್ಯಾನ್ಸಿ ಗಾಡಿಗಳು, ಇವೆಲ್ಲ ಮಿಡಲ್ ಕ್ಲಾಸ್ ಜನ ಉಪಯೋಗಿಸುವಂಥ ಗಾಡಿಗಳು, ತುಂಬ ಚೆನ್ನಾಗಿರುವಂಥ ಗಾಡಿಗಳು.
ನೋಡಿ ವೀಕ್ಷಕರೇ, ಇದು ಕೂಡ ತುಂಬಾನೇ ಚೆನ್ನಾಗಿದೆ. 2016 ಮಾಡಲು, 3,60,000 ರೂಪಾಯಿಗೆ ಫೈನಲ್ ಆಗಿ ಕೊಡ್ತಾ ಇದ್ದಾರೆ. ಬನ್ನಿ.
3,10,000 ಕೊಟ್ಬಿಡಿ. 3,10,000 ಕೊಟ್ಬಿಡ್ತೀವಮ್ಮ.
ನೋಡಿ, 3,10,000ಕ್ಕೆ ಬಂದಿದ್ದಾರೆ. ಬನ್ನಿ ಬೇಗ, ಮತ್ತ್ಯಾಕೆ ವೇಟ್ ಮಾಡ್ತಾ ಇದ್ದೀರಾ? ಬೇಗ ಬೇಗ ಬನ್ನಿ. ನಿಮ್ ಫ್ರೆಂಡ್ಸ್ಗೂ ಕೂಡ ಹೇಳಿ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಬಂದು ನೆಕ್ಸಾ ಕಾರಲ್ಲಿ ತಗೊಳ್ಳಿ. Next car.
ಇದು ಗ್ರ್ಯಾಂಡ್ i20, 2016 ಮಾಡಲು, 5,30,000ಕ್ಕಾಗುತ್ತೆ. ನಮ್ಮಲ್ಲಿ ಜಾಸ್ತಿ ಪ್ರೈಸ್ ಹೇಳೋದು, ಕಡಿಮೆ ಮಾಡೋದು ಇಲ್ಲ. ಎಲ್ಲೋ ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ಅದಕ್ಕೆಲ್ಲ ಕಡಿಮೆ ಕೇಳಿದ್ರೆ ನಮ್ಮಲ್ಲಿ ಸಿಗಲ್ಲ. ಯಾಕೆಂದ್ರೆ ನಾವು ವ್ಯಾಪಾರ ಮಾಡುವಾಗೇನೆ ಅಥವಾ ವ್ಯಾಪಾರ ಹೇಳುವಾಗೇನೆ ಕಡಿಮೆ ಹೇಳ್ಬಿಟ್ಟಿರ್ತೀವಿ.
Sir, owner
ಹೇಳಿ.
ಓನರ್ ಸರ್ ಇದಕ್ಕೆ?
Single owner, single owner.
Single owner car, 78,000 ಓಡಿದೆ ಕಾರು.
76,000 ಓಡಿದೆ.
76,000. ನೋಡಿ ವೀಕ್ಷಕರೇ, 76,000 ಓಡಿದೆ, ಸಿಂಗಲ್ ಓನರ್ ಕಾರು, ತುಂಬಾ ಚೆನ್ನಾಗಿದೆ.
ಹೌದು ಹೌದು.
5,30,000 ರೂಪಾಯಿಗೆ ಫೈನಲ್ ಆಗಿ ಕೊಡ್ತಾ ಇದ್ದಾರೆ. ಜೆನ್ಯೂನ್ ಆಗಿ ಪ್ರೈಸ್ ಹೇಳ್ತಿದ್ದಾರೆ. ಕಾರ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ನೀವು ಬನ್ನಿ, ಟೆಸ್ಟ್ ಮಾಡಿ. Sir, next car.
ಇದು ಸ್ವಿಫ್ಟ್ ಡಿಸೈರು, 5,40,000ಕ್ಕಾಗುತ್ತೆ. ತುಂಬ ಚೆನ್ನಾಗಿದೆ. ಎಲ್ಲೂ ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗಲಿ, ಇದಾಗಲಿ, ಪೇಂಟ್ ಆಗಿರೋದಾಗಲಿ ಅದು ಯಾವುದೂ ಇಲ್ಲ ಮೇಡಮ್.
Petrol, diesel sir ಇದು?
ಇದು ಪೆಟ್ರೋಲ್ ಗಾಡಿ.
ಓಕೆ, ಪರ್ಫಾರ್ಮೆನ್ಸ್ ಹೇಗಿದೆ ಇದ್ರದ್ದು?
ಸೊ ಅದ ನಾವು ಹೇಳೋದು, ನಮ್ಮ ಗಾಡಿಗಳನ್ನ ನಾವು ಪರ್ಫಾರ್ಮೆನ್ಸ್ ನೋಡೇನೆ ತೊಗೊಂಬರ್ತೀವಿ. ಇನ್ಕ್ಲೂಡಿಂಗು ಸರ್ವಿಸ್ ಹಿಸ್ಟ್ರಿ ಕೂಡ ಇರುತ್ತೆ ಕೆಲವೊಂದು ಗಾಡಿಗೆ. ನಮ್ಮಲ್ಲೂ ಮೆಕ್ಯಾನಿಕ್ನ ಕರ್ಕೊಂಡೋಗಿ ಅವರು ಓಕೆ ಅಂತ ಹೇಳಿದ್ಮೇಲೆ ನಾವು ತೊಗೊಂಬರ್ತೀವಿ. ನನ್ನ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಜೊತೆಲಿ ಯಾರು ಒಬ್ಬ ಮೆಕ್ಯಾನಿಕ್ನ ಕರ್ಕೊಬಂದು ತೊಗೊಂಡೋಗ್ಬೋದು.
ಸರ್, ಫೈನಲ್ ಆಗಿ ಎಷ್ಟು ಕೊಡ್ತೀರಾ ಸರ್?
5,30,000 ಕೊಡ್ತೀನಮ್ಮ.
ನೋಡಿ ವೀಕ್ಷಕರೇ, 5,30,000 ರೂಪಾಯಿಗೆ ಫೈನಲ್ ಆಗಿ ಕೊಡ್ತಾ ಇದ್ದಾರೆ. ಸ್ವಿಫ್ಟ್ ಡಿಸೈರ್ ತುಂಬಾ ಚೆನ್ನಾಗಿದೆ, ಬನ್ನಿ ನೋಡಿ ತಗೊಂಡೋಗಿ. ನೋಡೋಣ, ಕಾರ್ ಶೈನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದ್ರ ಡೀಟೇಲ್ಸ್ ನ ಶಿವಶಂಕರ್ ಸರ್ ಹತ್ರ ಕೇಳೋಣ. ಸರ್, ನೆಕ್ಸ್ಟ್ ಕಾರ್ ಸರ್, ಇದ್ರ ಹೇಳಿ.
ಎರಡು 2016 ಮಾಡಲು, 5,70,000ಕ್ಕಾಗುತ್ತೆ. ತುಂಬ ಚೆನ್ನಾಗಿದೆ. ಸ್ವಲ್ಪ ಏನಾದರೂ ವ್ಯೂವರ್ಸ್ ಬಂತು ಅಂದರೆ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ತೀವಿ. ಜಾಸ್ತಿ ಕನ್ಸೆಷನ್ ಕೊಡ್ತಾರೆ ಅಂತ ಬಂದರೆ ಏನು ಪ್ರಯೋಜನ ಆಗಲ್ಲ. ಹೇಳಿರೋದೇ ಕಡಿಮೆ ಹೇಳ್ಬಿಟ್ಟಿರ್ತೀವಿ, ಓಕೆನಾ?
ಓಕೆ, ನೋಡಿ, ಇದು ಫೈನಲ್ ಪ್ರೈಸ್ ಬಂದ್ಬಿಟ್ಟು 570, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಬೋದಂತೆ. ಬನ್ನಿ, ನಿಮ್ಗೆ ಇಷ್ಟ ಆದ್ರೆ ಕಾರ್ನ ನೋಡಿ ತಗೊಂಡು. ಇದು ಯಾವ model?
18 ಮಾಡಲು, single owner,
18 model, single owner car. Price sir ಇದ್ರದ್ದು?
5 ಲಕ್ಷದ 2 ಲಕ್ಷ, ಸಾರಿ, ಅದು ಕಟ್ ಮಾಡ್ಗುರು.
Sir, next car sir.
ಇದು 18 ಸಿಂಗಲ್ ಓನರು ಡಾಟ್ಸನ್ ಗೋ, ಆಯ್ತಾ? 2,50,000 ಹೇಳ್ತೀನಿ. CITY NEWS KANNADA ಕಡೆಯಿಂದ ಬಂತು ಅಂತ ಹೇಳಿದ್ರೆ 2,40,000 ಕೊಡ್ತೀವಿ ಅಮ್ಮ.
ನೋಡಿ, ನಮ್ ಚಾನಲ್ ಇಂದ ಬಂದವರಿಗೆ 10,000 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಯಾಕೆ ಮಿಸ್ ಮಾಡ್ಕೊಂತೀರಾ ಇಂಥ ಚಾನ್ಸ್ ನ? ಬನ್ನಿ ನೋಡಿ, ತುಂಬಾ ಚೆನ್ನಾಗಿದೆ ಕಾರ್ನ, ನೀವು ಕೂಡ ತಗೊಂಡ್ ಹೋಗಿ. ಬನ್ನಿ, ನೆಕ್ಸ್ಟ್ ಹೋಗೋಣ. ನಮ್ ಜೊತೆ ಇದ್ದಾರೆ ಮೂರ್ತಿ ಸರ್, ಅವ್ರ ಹತ್ರನೇ ಕೇಳೋಣ ನೆಕ್ಸ್ಟ್ ಕಾರ್ ಡೀಟೇಲ್ಸ್. ಸರ್, ಇದ್ರ ಡೀಟೇಲ್ಸ್ ಹೇಳ್ತೀರಾ?
ಮೇಡಮ್, ಇಯಾನು ಇದು 2012 ಮಾಡಲು. ಗಾಡಿ ತುಂಬ ಚೆನ್ನಾಗಿದೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಕೂಡ ಇದೆ. ಗಾಡಿ ಗುಡ್ ಕಂಡೀಷನ್ ಆಗಿದೆ. ಇದು ಬಂದು 2,45,000 ಕೋಟಿಂಗ್ ಇರೋದು. ಬನ್ನಿ ಮೇಡಮ್, ನಿಮ್ಮ ಚಾನಲ್ ಕಡೆಯಿಂದ ಬಂದು 2,25,000 ರೂಪಾಯಿ ಕೊಟ್ಬಿಡೋಣ.
ಬಿಡ್ತೀರಾ ಫ್ರೆಂಡ್ಸ್ ಈ ಚಾನ್ಸ್ ನ? 2,20,000 ರೂಪಾಯಿಗೆ ಫೈನಲ್ ಆಗಿ ಕೊಡ್ತಾರೆ.
ಇನ್ನೂ 5,000 ಕಮ್ಮಿ ಮಾಡೋಣ ಬನ್ನಿ, 220.
ಇನ್ನೂ 5,000 ರೂಪಾಯಿ ಕಮ್ಮಿ ಮಾಡ್ತಿದ್ದಾರೆ. ನೋಡಿ ಎಷ್ಟು ಆಫರ್ಸ್ ನಿಮ್ಗೆ. ಬನ್ನಿ ಬನ್ನಿ, ಬೇಗ ತಗೊಂಡೋಗಿ ಆಫರ್ ಮುಗಿಯೋ ಅಷ್ಟರಲ್ಲಿ.
ಮೇಡಮ್, ನೆಕ್ಸ್ಟ್ ಬಂದು ಇದು ಇಯಾನೆ, 15 manufacturing, 16 registration, single owner, 49,000 ಓಡಿದೆ. ಇದು ಕೂಡ ಗಾಡಿ ಗುಡ್ ಕಂಡೀಷನ್ ಆಗಿದೆ. ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದರೆ 80% ಲೋನ್ ಕೂಡ ಮಾಡಿಸ್ಕೊಡೋಣ ಮೇಡಮ್.
ಲೋನ್ ಕೂಡ ಇದೆ ಈ ಗಾಡಿಗೆ. ಸರ್, ಫೈನಲ್ ಪ್ರೈಸ್ ಹೇಳಿ ಸರ್.
ಮೇಡಮ್, ಇದು ಬಂದು 285 ಹೇಳೋದು, ಫೈನಲ್ ಟು ಫೈನಲ್ ಬಂದು 275 ಮಾಡೋಣ.
275 ಫೈನಲ್ ಅಂತೆ. ಬನ್ನಿ ನೋಡಿ, ಇದು ಲೋನ್ ಕೂಡ ಇದೆ ಅಂತೆ ಈ ಕಾರಿಗೆ.
ಖಂಡಿತ ಮಾಡಿಸ್ಕೊಡೋಣ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಕಾರ್ ಮಾತ್ರ. ಯಾಕೆ ಮಿಸ್ ಮಾಡ್ಕೊಂತೀರಾ ಈ chance? Sir, next car sir.
Madam, next ಬಂದು ಕಿಗ್ಗರ್ ತೋರಿಸಿ. 2023 ಮಾಡಲು, ಸಿಂಗಲ್ ಓನರು, ಬರೀ
Wow, ಸೂಪರ್ ಆಗಿದೆ ಕಾರ್ ಮಾತ್ರ.
7,200 ಕಿಲೋಮೀಟರ್ ಓಡಿದೆ. Genuine meter, accident free vehicle, replacement ಏನಿಲ್ಲ, ಗುಡ್ ಕಂಡೀಷನ್ ಗಾಡಿ.
ಹೊಸ ಕಾರ್ ತರ ಕಾಣಿಸ್ತಿದೆ ಕಣ್ರಿ. ಏನ್ ಚೆನ್ನಾಗಿದೆ ಅಂತೀರಾ? ವೈಟ್ ಕಲರ್ ಕಾರು ಏನ್ ಸೂಪರ್ ಆಗಿದೆ. ಪ್ರತಿಯೊಂದು ಪರ್ಫಾರ್ಮೆನ್ಸ್ ಕೂಡ ಸಖತ್ತಾಗಿದೆ. ಬನ್ನಿ ನೋಡಿ ತಗೊಳ್ಳಿ.
ಮೇಡಮ್, ಇದು ಬಂದು 7 ಲಕ್ಷ ಕೋಟಿಂಗ್ ಇದೆ, 6,75,000 ರೂಪಾಯಿ ಮೇಡಮ್.
6,70,000 ಫೈನಲ್ ಪ್ರೈಸ್ ಅಂತೆ.
ಬನ್ನಿ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ 5,000 ಕಮ್ಮಿ ಮಾಡಿಕೊಡ್ತೀನಿ ಬನ್ನಿ.
ತುಂಬಾ ಚೆನ್ನಾಗಿದೆ, ಹೊಸ ಕಾರ್. ಸರ್, ಏನ್ ಓಡಿದೆ ಸರ್ ಈ ಕಾರು?
ಮೇಡಮ್, 7,200 ಕಿಲೋಮೀಟರ್ ಜಿನಿಯನ್ ಮೀಟ್ರ್ ಇದೆ.
ಬರೀ 7,000 ಓಡಿದೆ ರೀ, ಹೊಸ ಕಾರ್ ತರನೇ ಇದೆ.
6,70,000.
ಚಾನಲ್ ಕಡೆಯಿಂದ ಬಂದ್ರೆ
ಮೇಡಮ್, ಬನ್ನಿ, ಇನ್ನೊಂದು 5,000 ಹೆಚ್ಚು ಕಡಿಮೆ ಮಾಡೋಣ.
5,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ. ನೀವು ಬನ್ನಿ ಫ್ರೆಂಡ್ಸ್, ಮಾತಾಡಿ ನೀವು, ನಿಮ್ಗೆ ಇಲ್ಲ ಅಂತಾರ.
ಮೇಡಮ್, ನೆಕ್ಸ್ಟ್ ವೆಂಟೋ. ವೆಂಟೋ ಬಂದು 2012 manufacturing, 13 registration, second owner ಗಾಡಿ, 80,000 ಓಡಿದೆ, ಡೀಸೆಲ್ ವೇರಿಯಂಟು, ಗುಡ್ ಕಂಡೀಷನ್ ಗಾಡಿ. ಮೇಡಮ್, ಇದು 3,65,000 ಹೇಳೋದು, 3,55,000 ರೂಪಾಯಿ ಕೊಡೋಣ.
3,55,000 ರೂಪಾಯಿಗೆ ಫೈನಲ್ ಅಂತೆ. ವೋಲ್ಸ್ ವ್ಯಾಗನ್ ತುಂಬಾ ಚೆನ್ನಾಗಿದೆ ಕಾರ್ ಮಾತ್ರ. ಬನ್ನಿ, ಯಾಕೆ ಮಿಸ್ ಮಾಡ್ಕೊಂತೀರಾ sir? Next car sir.
Madam, next ಬಂದು ಓಮಿನಿ ತೋರಿಸಿ, ಡಿಮ್ಯಾಂಡೆಡ್ ವೆಹಿಕಲ್.
ಓ.
ಡಿಮ್ಯಾಂಡೆಡ್ ಅಂತಂದ್ರೆ ಬಜಾರಲ್ಲಿ Omni Eeco demanded vehicle, 2017 ಮಾಡಲು, single owner, five seater vehicle, good condition ಗಾಡಿ ಮೇಡಮ್. ಇದು ಕೂಡ
ಏನ್ ಓಡಿದೆ ಸರ್ ಇದು?
ಮೇಡಮ್, 73,000 ಓಡಿದೆ. 3,35,000 ಕೋಟಿಂಗ್ ಇರೋದು. ಫೈನಲ್ ಟು ಫೈನಲ್ ಬಂದು 3,20,000 ರೂಪಾಯಿ ಕೊಡೋಣ.
3,20,000 ರೂಪಾಯಿಗೆ ಫೈನಲ್ ಸರ್. ನಮ್ ಚಾನಲ್ ಕಡೆಯಿಂದ ಬಂದ್ರೆ ಏನ್ ಡಿಸ್ಕೌಂಟ್ ಇಲ್ವಾ ಸರ್?
ಬನ್ನಿ ಮೇಡಮ್, ಇನ್ನೂ 5,000 ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಇನ್ನ 5,000. ನೋಡಿ ನೋಡಿ ಫ್ರೆಂಡ್ಸ್, ಯಾಕೆ ಬಿಡ್ತೀರಾ? Next sir.
Madam, next ಬಂದು ಶಿಫ್ಟ್ ತೋರಿಸಿ. ಬಜಾರಲ್ಲಿ ಡಿಮ್ಯಾಂಡೆಡ್ ವೆಹಿಕಲ್ ಅಂದರೆ ಶಿಫ್ಟು, ಅದರಲ್ಲೂ ಡೀಸೆಲ್ ಗಾಡಿ.
ವಾವ್, ಸ್ವಿಫ್ಟ್ ನನ್ನ ಫೇವ್ರೆಟ್ ಕಾರ್ ಸರ್. ನೀವು ಇದಕ್ಕೆ ಹೇಳಲೇಬೇಕು. ಯಾವ ಮಾಡೆಲ್ ಸರ್ ಇದು?
ಮೇಡಮ್, ಇದು 2012 ಮಾಡಲು, ಸಿಂಗಲ್ ಓನರ್ ಗಾಡಿ, VDI, after market mag wheel ಕೂಡ ಹಾಕ್ಸಿದ್ದಾರೆ ಕಸ್ಟಮರು. ತುಂಬ ಚೆನ್ನಾಗಿದೆ, ಡೀಸೆಲ್ ವೇರಿಯಂಟು. ಮೇಡಮ್, ಇದು ಬಂದು 3,65,000 ಕೋಟಿಂಗ್ ಇರೋದು. ಫೈನಲ್ ಟು ಫೈನಲ್ ಬಂದು 3,55,000 ರೂಪಾಯಿ ಕೊಡೋಣ.
3,55,000 ಫೈನಲ್ ಅಂತಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡ್ಬೋದು ಗುರು, ಯಾಕೆ ಮಿಸ್ ಮಾಡ್ಕೊಂತೀರಾ? ತುಂಬಾ ಚೆನ್ನಾಗಿದೆ ಸ್ವಿಫ್ಟ್. ಮ್ಯಾಗ್ ವೀಲ್ ಕೂಡ ಇದೆ ಇದಕ್ಕೆ, ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ವೈಟ್ ಕಲರ್ ಕಾರು, ಬನ್ನಿ ನೋಡಿ. ನೆಕ್ಸ್ಟ್.
ಮೇಡಮ್, ನೆಕ್ಸ್ಟ್ ವೆಹಿಕಲ್ ಬಂದು ನಿಶಾನ್ ಟೆರಾನೋ. ಅದು diesel variant, 2014 ಮಾಡಲು, single owner, top end ಮಾಡಲು, 110 PS, AC, power steering, power window, mag wheel, air bag ಎಲ್ಲ ಬರುತ್ತೆ. ಫೇವರೇಟ್ ಕಲರು, ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆ ಮೈಲೇಜ್ ಬರುತ್ತೆ. ಮೇಡಮ್, ಇದು ಬಂದು 4,50,000 ಕೋಟಿಂಗ್ ಇರೋದು. ಒಂದು 4,40,000 ರೂಪಾಯಿ ಕೊಡೋಣ.
4,40,000 ರೂಪಾಯಿಗೆ ಫೈನಲ್. ರೆಡ್ ಕಲರ್ ಕಾರು ತುಂಬಾ ಚೆನ್ನಾಗಿದೆ ಸರ್. ನೋಡಿ.
ಮೇಡಮ್, ಅದರಲ್ಲೂ ಡೀಸೆಲ್ ಗಾಡಿ.
ಏನ್ ಇದು ಕೂಡ ಡೀಸೆಲ್ ಗಾಡಿನೇನಾ?
ಡೀಸೆಲ್ ಗಾಡಿ.
ಓಕೆ, ಡೀಸೆಲ್ ಗಾಡಿ ಅಂತೆ ಗುರು ಇದು. ಸಖತ್ತಾಗಿದೆ, ಬನ್ನಿ ನೋಡಿ ತಗೊಳ್ಳಿ. Next car sir.
Madam, Tata Nexon, 2019 ಮಾಡಲು, ಸೆಕೆಂಡ್ ಓನರ್ ಗಾಡಿ, 80,000 ಓಡಿದೆ, ಟಾಪ್ ಎಂಡ್ ಮಾಡಲು, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, ಡೀಸೆಲ್ ವೇರಿಯಂಟ್, ಗಾಡಿ ತುಂಬ ಚೆನ್ನಾಗಿದೆ.
Nexon.
ಇದು ಬಂದು 7,50,000 ಕೋಟಿಂಗ್ ಇರೋದು. ಒಂದು 7,25,000 ರೂಪಾಯಿ ಮಾಡಿ ಮೇಡಮ್.
7 ಲಕ್ಷದ 20
725. ನಿಮ್ಮ ಚಾನಲ್ ಕಡೆಯಿಂದ ಬಂದು ಇನ್ನೂ 5,000 ಕಮ್ಮಿ ಮಾಡಿ.
ಇನ್ನೂ 5,000, 720 ಲಾಸ್ಟ್ ಗುರು. ಬನ್ನಿ, ತುಂಬಾ ಚೆನ್ನಾಗಿದೆ Nexon car, white colour car. Next car sir ಇದು?
ಮೇಡಮ್, ಇದು ಡಸ್ಟರ್.
ಹ್ಮ್ ಹ್ಮ್
ಡಸ್ಟರಲ್ಲಿ ಪೆಟ್ರೋಲು. ಗಾಡಿ ತುಂಬ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು, ರೀಪ್ಲೇಸ್ಮೆಂಟ್ ಯಾವುದಿಲ್ಲ. ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಬಿಟ್ಟರೆ ಗಾಡಿ ಗುಡ್ ಕಂಡೀಷನ್ ಆಗಿದೆ. 72,000 ಓಡಿದೆ. ಮೇಡಮ್, ಇದು ಬಂದು ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದರೆ ಕಸ್ಟಮರ್ಗೆ 80% ತನಕ ಲೋನ್ ಕೂಡ ನಾವೇ ಮಾಡಿಸ್ಕೊಡ್ತೀವಿ.
ಈಗ ಲೋನ್ ಅಂದ್ರೆ ಹೇಗೆ ಕೊಡ್ತೀರಾ ಸರ್ ನೀವು? ಅಂದ್ರೆ ನಮ್ಗೆ ಸಿಬಿಲ್ ಎಲ್ಲ ಚೆಕ್ ಮಾಡ್ತೀರಾ? ಯಾವ ರೀತಿಯಾಗಿ ಲೋನ್ ಮಾಡಿಸ್ಕೊಡ್ಬೋದು ನೀವು ಅಂತ?
ಮೇಡಮ್, ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದರೂ 80% ತನಕ ಲೋನ್ ನಾವೇ ಮಾಡಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಪ್ರೊಫೈಲ್ ಚೆನ್ನಾಗಿರಬೇಕು, ಇಲ್ಲ ಸ್ಯಾಲ್ರಿ ಇರಬೇಕು, ಇಲ್ಲ ಅಂತಂದರೆ ಯಾವ್ದಾನ ಮನೆಗಿನ ಶ್ಯೂರಿಟಿ ಕೊಡ್ತು ಅಂತಂದರೆ ಖಂಡಿತ ಲೋನ್ ಅಂತ ಮಾಡಿಸ್ಕೊಡ್ತೀವಿ.
ಹ್ಮ್ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿ ಇದ್ರೆ ನೀವು ಮಾಡಿ ಕೊಡ್ತೀರಾ?
ಹೌದು ಮೇಡಮ್, ಖಂಡಿತ ಮಾಡಿಸ್ಕೊಡೋಣ.
ನೋಡಿ, ಡಾಕ್ಯುಮೆಂಟ್ಸ್ ಪ್ರತಿಯೊಂದು ಕೂಡ ಇದ್ರೆ ಲೋನ್ ಕೂಡ ಆಗುತ್ತೆ ನಿಮ್ಗೆ ಈ ಕಾರ್ಗಳ ಮೇಲೆ. ನೀವು ಯಾವ್ದಕ್ಕೂ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ಪ್ರತಿಯೊಂದನ್ನು ಟೆಸ್ಟ್ ಮಾಡಿನೇ ನಿಮ್ಗೆ ಕೊಡ್ತಾರೆ. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಅದನ್ನ ಬಂದು ನೀವು ಯಾವ ಕಾರ್ನ ಬೇಕಾದ್ರೂ ತಗೊಂಡು ಹೋಗ್ಬೋದು. Sir, next car sir.
Madam, Etios. ಇದು 2014 ಮಾಡಲು, ಫೋರ್ತ್ ಒಂದು ಥರ್ಡ್ ಓನರ್ ಆಗಿದೆ. ಗಾಡಿ ತುಂಬ ಚೆನ್ನಾಗಿದೆ. ಪೆಟ್ರೋಲ್ ವೇರಿಯಂಟು, ಓನರ್ ಒಂದು ಜಾಸ್ತಿ ಆಗಿದೆ. ಗಾಡಿ ತುಂಬ ಚೆನ್ನಾಗಿದೆ, ಪೆಟ್ರೋಲ್ ವೇರಿಯಂಟು. ಮೇಡಮ್, ಇದು ಬಂದು 3,65,000 ಕೋಟಿಂಗ್ ಇದೆ. ಬನ್ನಿ, ಒಂದು 3,55,000 ರೂಪಾಯಿ ಮಾಡಿಸ್ಕೊಡೋಣ.
ಥರ್ಡ್ ಓನರ್ ಕಾರ್ ಇದು. 3,60,000.
3,65,000 ಕೋಟಿಂಗ್ ಇದೆ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 3,50,000 ರೂಪಾಯಿ ಕೊಡೋಣ.
3,50,000 ರೂಪಾಯಿ. ನಮ್ ಚಾನಲ್ ಇಂದ ಬಂದ್ರೆ ಇನ್ನೂ ಕೂಡ ಸ್ವಲ್ಪ 5% ಕಮ್ಮಿ ಮಾಡೋಣ ಬನ್ನಿ ಬೇಕಾದ್ರೆ. ಕಾರ್ ಸರ್, ಇದೇನು ಓಡಿದೆ ಸರ್ ಈ ಕಾರ್?
ಮೇಡಮ್, i20, 78 ಅನ್ನೋ ಚೇಂಜ್ ಓಡಿದೆ. 2009 ಮಾಡಲು, 10 ರಿಜಿಸ್ಟ್ರೇಷನ್ನು, ಮ್ಯಾಗ್ನ ವೇರಿಯಂಟು. ಗಾಡಿ ತುಂಬ ಚೆನ್ನಾಗಿದೆ. ಪೆಟ್ರೋಲ್ ವೇರಿಯಂಟು, 29ವರೆಗೂ FC ಇದೆ ಮೇಡಮ್. ಬರೀ 2,40,000 ರೂಪಾಯಿ ಕೊಡ್ತೀನಿ.
2,40,000 ರೂಪಾಯಿ ಅಷ್ಟೇ.
40,000 ರೂಪಾಯಿ ಕೊಡೋಣ.
ಓಕೆ, ಫೈನಲ್ ಆಗಿ 2,40,000 ರೂಪಾಯಿ ಹೇಳ್ತಿದ್ದಾರೆ ಈ ಕಾರ್ಗೆ. ಬನ್ನಿ, next car sir.
Madam, next ಬಂದು ಇದು i20ನೇ. ಇದು ಸ್ಪೋರ್ಟ್ಸ್ ವೇರಿಯಂಟು, ABS ಎಲ್ಲ ಬರುತ್ತೆ. ಗಾಡಿ ತುಂಬ ಚೆನ್ನಾಗಿದೆ. ಇದು ಕೂಡ ಪೆಟ್ರೋಲ್ ವೇರಿಯಂಟು, 2014 ಮಾಡಲು, ಫೋರ್ತ್ ಓನರ್ ಆಗಿದೆ. 295 ಆಗುತ್ತೆ. ಒಂದು 5,000 ಹೆಚ್ಚು ಕಡಿಮೆ ಆಗ್ಬೋದು. 295 ಕೊಡೋಣ.
ಫೋರ್ತ್ ಓನರ್ ಆಗಿದೆ ಅಂತೆ. 295ಗೆ ಫೈನಲ್ ಹೇಳ್ತಾ ಇದ್ದಾರೆ. ಚೆನ್ನಾಗಿದೆ ಕಾರು, ಬಂದು ನೋಡ್ಕೊಂಡು ತಗೊಂಡ್ ಹೋಗಿ, ನಿಮ್ಗೆ ಅನುಕೂಲ ಆಗೋ ತರ. Sir, next.
madam, i20 ನೋಡಿ, ಪ್ರೆಸೆಂಟು ಆರು ಗಾಡಿ ಇದಾವೆ. ಯಾವ ಗಾಡಿ ಬೇಕೋ ಸೆಲೆಕ್ಷನ್ ಮಾಡ್ಬೋದು. ಬೆಸ್ಟ್ ಪ್ರೈಸಲ್ಲಿ ನಮ್ಮ ನೆಕ್ಸಾ ಕಾರ್ಸಲ್ಲಿ ಬೆಸ್ಟ್ ಪ್ರೈಸಲ್ಲಿ i20 ಎಲ್ಲ ಯಾವುದೇ ಗಾಡಿ ಆದ್ರೂ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ. 2011 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 2,75,000 ರೂಪಾಯಿ ಕೊಡ್ತೀನಿ.
2,75,000 ರೂಪಾಯಿ ಕೊಡ್ತಿದ್ದಾರೆ. ಹಾಗೆ ಇವ್ರ ಹತ್ರ i20 R car ಇದೆ ಅಂತೆ. ಬನ್ನಿ, ನೋಡಿ, ತಗೊಂಡೋಗಿ.
ಮೇಡಮ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 2,65,000 ರೂಪಾಯಿ ಮಾಡಿ.
ನಮ್ ಚಾನಲ್ ಇಂದ ಬಂದ್ರೆ 2,65,000 ರೂಪಾಯಿ ಕೊಡ್ತಿದ್ದಾರೆ. ಬನ್ನಿ, ಯಾಕೆ ಬಿಡ್ತೀರಾ ಈ ಚಾನ್ಸ್ ನ ಸರ್? ನೆಕ್ಸ್ಟ್ car sir.
madam, ಇದು ಬಂದು 2011 ಮಾಡಲು, second owner, Magna variant, diesel ಗಾಡಿ. ಇದು ಅಷ್ಟೇ, 2,65,000 ಕೋಟಿಂಗ್ ಇರೋದು. ಇದು 2,55,000 ರೂಪಾಯಿ ಕೊಟ್ಬಿಡೋಣ.
2,55,000 ರೂಪಾಯಿ ಫೈನಲ್ ಅಂತೆ. ನೆಕ್ಸ್ಟ್.
ಮೇಡಮ್, ಇದು ಬಂದು 2012 ಮಾಡಲು, single owner, sports variant, diesel ಗಾಡಿ ಇದು. ಗಾಡಿ ತುಂಬ ಚೆನ್ನಾಗಿದೆ, ಸಿಂಗಲ್ ಓನರ್ ಗಾಡಿ. 3,75,000 ಕೋಟಿಂಗ್ ಇರೋದು, 3,65,000 ರೂಪಾಯಿ ಕೊಟ್ಬಿಡೋಣ.
i20 3,60,000 ರೂಪಾಯಿ.
3,65,000. ಬನ್ನಿ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 3,60,000 ರೂಪಾಯಿ ಕೊಟ್ಬಿಡೋಣ.
60,000 ರೂಪಾಯಿಗೆ ಕೊಡ್ತೆ, 3,60,000 ರೂಪಾಯಿಗೆ. Next car sir.
Madam, Swift Dzire, 2014 ಮಾಡಲು, ಸಿಂಗಲ್ ಓನರು, ಆಟೋಮೆಟಿಕ್ಕು, 44,000 ಓಡಿದೆ, genuine meter, accident free vehicle. Madam, ಇದು ಬಂದು 4,10,000 ಕೋಟಿಂಗ್ ಇರೋದು, 3,95,000 ರೂಪಾಯಿ ಕೊಡೋಣ.
3,95,000 ರೂಪಾಯಿಗೆ ಫೈನಲ್ ಅಂತೆ. ಸ್ವಿಫ್ಟ್ ಡಿಸೈರ್. ಇದು ಕೂಡ ಸ್ವಿಫ್ಟ್ ಡಿಸೈರ್ ಏನಾ ಸರ್?
ಮೇಡಮ್, ಇದು Swift.
Okay, Swift.
2017 ಮಾಡಲು, ಓನರ್ ಮಾತ್ರ ನಾಲ್ಕು ಓನರ್ ಆಗಿದೆ. ಬೆಸ್ಟ್ ಪ್ರೈಸಲ್ಲಿ ಕೊಡೋಣ. ಬಾರ್ಗಿನೇ ಬೇಡ, 4,10,000 ರೂಪಾಯಿ ಕೊಟ್ಬಿಡೋಣ.
ಫೋರ್ತ್ ಓನರ್ ಆಗಿದೆ. ಫೈನಲ್ ಆಗಿ
410.
4,10,000 ರೂಪಾಯಿಗೆ.
ಮೇಡಮ್, ಅದು 17 ಮಾಡಲು. ಬನ್ನಿ, ನಿಮ್ಮ ಚಾನಲ್ ಕಡೆ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಟು ಫೈನಲ್ 4 ಲಕ್ಷ ರೂಪಾಯಿ ಕೊಟ್ಬಿಡೋಣ.
2017 ಮಾಡಲ್. ಓ ನೋಡ್ರಿ, ನಮ್ ಚಾನಲ್ ಇಂದ ಬಂದ್ರೆ ಬಾರಿ 4 ಲಕ್ಷ ಕೊಡ್ತಿದಾರಂತೆ. ಯಾಕೆ ಮಿಸ್ ಮಾಡ್ಕೊಂತೀರಾ? Next sir.
Madam, ಇದು Swift Dzire with CNG ಇದೆ. 2011 ಮಾಡಲು, ಸಿಂಗಲ್ ಓನರ್ ಗಾಡಿ.
CNG ಕೂಡ ಇದೆ.
3,10,000 ಕೋಟಿಂಗ್ ಇರೋದು, 2,95,000 ರೂಪಾಯಿ ಕೊಟ್ಬಿಡೋಣ.
ಸ್ವಿಫ್ಟ್ ಡಿಸೈರ್ ಫೈನಲ್ ಆಗಿ ಏನ್ ಸರ್ ರೇಟ್ ಇದಕ್ಕೆ?
295 ಮಾಡಿ, 290 ಮಾಡಿ, 290 ಮಾಡಿ.
295 ಅಂತೆ. ಓ, 290 ಬರ್ತಿದ್ದಾರೆ. ಬೇಗ ಬೇಗ ಬನ್ನಿ, ಆಫರ್ ಕ್ಲೋಸ್ ಆಗೋಕ್ಕಿಂತ ಮುಂಚೆ. Next sir.
Madam, Swift Dzire 2010 ಮಾಡಲು, ಸಿಂಗಲ್ ಓನರ್ ಗಾಡಿ, VDI diesel variant, fresh FC insurance ಎಲ್ಲ ಸೇರಿ 3 ಲಕ್ಷಕ್ಕಾಗುತ್ತೆ.
3 ಲಕ್ಷಕ್ಕೆ ಸ್ವಿಫ್ಟ್ ಡಿಸೈರ್. ನೆಕ್ಸ್ಟ್.
ಮೇಡಮ್, ಇದು Swift Dzire 2011 ಮಾಡಲು, second owner, ZDI top end ಮಾಡಲು, ಫೈನಲ್ ಟು ಫೈನಲ್ ಬಂದು 3,55,000 ರೂಪಾಯಿಗೆ ಆಗುತ್ತೆ.
3,55,000 ರೂಪಾಯಿಗೆ Swift Dzire sir. Next sir.
Madam, SX4 2011 ಮಾಡಲು, VXI petrol variant, accident free vehicle, replacement ಏನಿಲ್ಲ, ಸಣ್ಣ ಪುಟ್ಟ ಡೆಂಟ್ಸ್ ಇದೆ, ಒರಿಜಿನಲ್ ಗಾಡಿ. ಮೇಡಮ್, ಇದು ಬಂದು ಫೈನಲ್ ಟು ಫೈನಲ್ ಬಂದು 1,95,000.
ಬರೀ 1,95,000 ರೂಪಾಯಿಗೆ ಸ್ವಿಫ್ಟ್ ಸಿಗ್ತಾ ಇದೆ.
ಬನ್ನಿ, ನಿಮ್ಮ ಚಾನಲ್ ಕಡೆಯಿಂದ ಬಂದು 1,90,000 ರೂಪಾಯಿ ಕೊಡ್ತೀನಿ.
1,90,000 ರೂಪಾಯಿ ನಮ್ ಚಾನಲ್ ಇಂದ ಬಂದ್ರೆ ಯಾಕೆ ಮಿಸ್ ಮಾಡ್ಕೊಂತೀರಾ? ಬನ್ನಿ, ನೆಕ್ಸ್ಟ್ ಹೋಗೋಣ. ಇದುವರೆಗೂ 8 ಸೀಟರ್ ಗಾಡಿಗಳನ್ನ ನೋಡ್ತಾನೆ ಇದ್ವಿ, ಯಾವ್ದು ಸಿಕ್ಕಿಲ್ಲ, ಈಗ ಸಿಗ್ತಾ ಇದೆ. ಬನ್ನಿ, ಇದ್ರ ಪ್ರೈಸ್ ಏನು ಅಂತ ಕೇಳೋಣ. ಸರ್, ಇದು ಯಾವ ಗಾಡಿ ಸರ್ ಇದು?
ಮೇಡಮ್, ಪ್ರೈಸ್ ಕೇಳೋದು ಮೊದಲು ಬೆಸ್ಟ್ ಪ್ರೈಸಲ್ಲಿ ಕೊಡೋಣ. 8 seater vehicle, up to 29ವರೆಗೂ FC ಇದೆ. ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ, ಡೀಸೆಲ್ ವೇರಿಯಂಟು, ಬರೀ 2,20,000 ರೂಪಾಯಿ ಕೊಡೋಣ.
8 ಸೀಟರ್ ಗಾಡಿನ ಬರೀ 2,20,000 ರೂಪಾಯಿ ಕೊಡ್ತಾ ಇದಾರೆ. ಯಾಕೆ ಈ ಚಾನ್ಸ್ ನ ಮಿಸ್ ಮಾಡ್ಕೊಂತೀರಾ? ಮಹೀಂದ್ರಾ ಝೈಲೋ ಸರ್. ನೆಕ್ಸ್ಟ್ ಇದು ಟಾಟಾ ಕ್ವಾಲಿಸ್ ಅಲ್ವಾ ಸರ್?
ಮೇಡಮ್, ಕ್ವಾಲಿಸ್ ಬಂದು ಇದು ಕೂಡ 8 ಸೀಟರ್ ವೆಹಿಕಲ್ಲೇ, 2001 ಮಾಡಲು, FC insurance ಎಲ್ಲ ರನ್ನಿಂಗ್ ಇದೆ, ಬೇಸಿಕ್ ಮಾಡಲು, ಬರೀ 1,95,000 ರೂಪಾಯಿ ಕೊಡೋಣ.
ಹೌದು. ಏನ್ ಓಡಿದೆ ಸರ್ ಈ ಕಾರು?
ಮೇಡಮ್, ಒಂದು ಲಕ್ಷ ಚಿಲ್ಲರೆ ಓಡಿದೆ. ಇದು ಬಿಡಿ, 7 ಲಕ್ಷದವರೆಗೂ ಗ್ಯಾರಂಟಿ ಇರುತ್ತೆ, ತೊಂದರೆ ಏನಿಲ್ಲ. ಬಟ್ ಗಾಡಿ ಕ್ವಾಲಿಸ್ ದುರ್ಬಿನ ಹಾಕಿ ಹುಡುಕಿದ್ರು ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ. 1,95,000. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 1,90,000 ರೂಪಾಯಿ ಕೊಡೋಣ.
1,90,000 ರೂಪಾಯಿಗೆ ಟಾಟಾ ಕ್ವಾಲಿಸು 2001 ಮಾಡಲು. ಬನ್ನಿ, ಚೆನ್ನಾಗಿದೆ ಕಾರ್, ಇನ್ನೂ ಕಂಡೀಷನ್ ಆಗಿದೆ, ಬಂದ್ ತಗೊಂಡೋಗಿ ಸರ್. ನೆಕ್ಸ್ಟ್ ಇದು ಯಾವ car sir?
Madam, Tata Manza 2010 ಮಾಡಲು, ಫ್ರೆಶ್ FC ಇದೆ, ಡೀಸೆಲ್ ಗಾಡಿ.
Tata Manza.
ಇದು ಕೂಡ 2,05,000 ಕೋಟಿಂಗ್ ಇರೋದು, 1,95,000 ರೂಪಾಯಿ ಕೊಡೋಣ.
1,95,000 ರೂಪಾಯಿಗೆ ಟಾಟಾ ಮಾನ್ಜೋ.
ಅದರಲ್ಲೂ ಡೀಸೆಲ್ ಗಾಡಿ, ಟಾಟಾ ಮಾನ್ಜಾ, ಅದರಲ್ಲೂ ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ.
ಬರ್ತೀರಾ? ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 1,90,000 ರೂಪಾಯಿ ಕೊಟ್ಬಿಡೋಣ.
1,90,000 ರೂಪಾಯಿಗೆ ನಮ್ಮ ಚಾನಲ್ ಇಂದ ಬಂದವರು ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಬನ್ನಿ ಬುಕಿಂಗ್. ಬರೀ ವಿಡಿಯೋನ ಮಾತ್ರ ನೋಡ್ತಾ ಇರ್ಬೇಡಿ, ಕೆಳಗಡೆ ಒಂದು ಲೈಕ್ ಬಟನ್ ಕೂಡ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಹಾಗೆ ನಮ್ಮ CITY NEWS KANNADA channel ನ ಯೂಟ್ಯೂಬ್ ಚಾನಲ್ ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಚಾನಲ್ ಕೂಡ ಇದೆ, ಅದನ್ನು ಕೂಡ ಫಾಲೋ ಮಾಡಿ, ನಮ್ಮನ್ನ ಸಪೋರ್ಟ್ ಮಾಡಿ.
ಬನ್ನಿ, ನೆಕ್ಸ್ಟ್ ಕಾರ್ ಕೇಳೋಣ. ಸರ್, ಇದು ಯಾವ ಕಾರ್ ಸರ್?
ಮೇಡಮ್, ಇದು ಎ ಸ್ಟಾರು ಆಟೋಮೆಟಿಕ್ ಅದು. ಗಾಡಿ ಒಂದು 79,000 ಓಡಿದೆ.
ಯಾವ ಮಾಡೆಲ್ ಸರ್ ಇದು?
2013 ಮಾಡಲು.
2013 model.
ಆಗಿದೆ.
Third owner.
Final to final ಬಂದು 1,95,000 ರೂಪಾಯಿ ಕೊಡೋಣ. ಬಾರ್ಗೇನ್ ಮಾಡಕ್ ಹೋಗಬೇಡಿ. ಆಟೋಮೆಟಿಕ್ ಗಾಡಿ, ಒರಿಜಿನಲ್ ಗಾಡಿ.
ಬಾರ್ಗೇನ್ ಇಲ್ಲ ಸರ್ ಇದಕ್ಕೆ. 1,95,000 ರೂಪಾಯಿಗೆ ಕೊಡ್ತಾ ಇದ್ದಾರೆ.
ಮಾಡ್ಬಿಡಿ, ಬೇಜಾರ್ ಮಾಡ್ಕೋಬಾರ್ದು.
ಓ, ಬೇಜಾರ್ ಮಾಡ್ಕೋಬಾರ್ದು ಅಂತ 1,90,000 ರೂಪಾಯಿ ಕೊಡ್ತಿದ್ದಾರೆ. ಬೇಗ ಬನ್ನಿ, ಚೆನ್ನಾಗಿದೆ ಕಾರ್, ಎ ಸ್ಟಾರ್ ಕಾರ್. ಬನ್ನಿ ನೋಡಿ ಸರ್. ನೆಕ್ಸ್ಟ್ ಕಾರ್ ಸರ್, ಇದು ಯಾವ car sir?
Madam, eco sports.
Ford EcoSport.
ಅಂದ್ರೆ basic AC, power steering, power and.
ಯಾವ ಮಾಡೆಲ್ ಸರ್ ಇದು?
ಮೇಡಮ್, ಇದು ಬಂದು 2016 ಮಾಡಲು, ಸಿಂಗಲ್ ಓನರ್ ಗಾಡಿ, 1 ಲಕ್ಷ genuine meter, accident free vehicle.
ಎಷ್ಟು ಓಡಿದೆ ಇದು?
ಮೇಡಮ್, 1 ಲಕ್ಷ ಜಿನಿಯನ್ ಮೀಟರ್ ಓಡಿದೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ, ಒಳ್ಳೆ ಮೈಲೇಜ್ ಬರ್ತಕ್ಕಂತ ಗಾಡಿ.
ಹ್ಮ್ ಹ್ಮ್
4,50,000 ಕೋಟಿಂಗ್ ಇರೋದು. ಫೈನಲ್ ಟು ಫೈನಲ್ ಬಂದು ಒಂದು 4,35,000 ಮಾಡೋಣ.
4,35,000 ರೂಪಾಯಿಗೆ ಫೋರ್ಡ್ ಎಕೋ ಸ್ಪೋರ್ಟ್ ಸಿಗ್ತದೆ ನಿಮ್ಗೆ.
ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಕೇಳೋಕ್ ಹೋಗ್ಬೇಡಿ. ಒಂದು 4,30,000 ಮಾಡ್ಬಿಡೋಣ.
ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಬೇಡಿ ಅಂತ ಹೇಳಿ ನಾಲ್ಕು ಲಕ್ಷ 30,000 ರೂಪಾಯಿ ಮಾಡ್ತಿದ್ದಾರೆ.
ಚಾನಲ್ ಕಡೆಯಿಂದ ಬಂದ್ರೆ ನಾಲ್ಕು ಲಕ್ಷದ ಮೇಡಮ್, ಇದೇ ಗಾಡಿ ಬಜಾರಲ್ಲಿ 4,75,000, 5 ಲಕ್ಷ ಹೇಳ್ತಾರೆ. 4,30,000 ರೂಪಾಯಿಗೆ 16 ಮಾಡಲು, ಸಿಂಗಲ್ ಓನರ್ ಗಾಡಿ, ಇಕೋ ಸ್ಪೋರ್ಟ್ ನಾವು ಕೊಡ್ತಾ ಇದೀವಿ. ಅದು ನಮ್ಮ ನೆಕ್ಸಾ ಕಾರ್ಸಿಗೆ ಬಂದ್ರೆ
ನೆಕ್ಸಾ ಕಾರ್ಸ್ ಅಲ್ಲಿ ನಿಮ್ಗೆ ಎಷ್ಟು ಕಾರ್ಗಳಿದೆ ಗುರು ನೆಕ್ಸಾ ಕಾರ್ಸ್ ಅಲ್ಲಿ. ಯಾಕೆ ಬಿಡ್ತೀರಾ ಈ ಚಾನ್ಸ್ ನ? ಬನ್ನಿ, ನೆಕ್ಸಾ ಕಾರ್ನ ವಿಸಿಟ್ ಮಾಡಿ. ನಿಮ್ಗೆ ಯಾವ ಕಾರ್ನ ಬೇಕೋ ಅದನ್ನ ತಗೊಂಡ್ ಹೋಗಿ.